Hi friends, welcome back to my channel. Friends, ನನಗೆ ರೀಸೆಂಟಾಗಿ ಸೆಕೆಂಡ್ ಬೇಬಿ ಆಯಿತು ಅಲ್ವಾ? ಸೊ ಹಾಗಾಗಿ ಕೆಲವೊಂದಷ್ಟು ಜನ ಸಿಸ್ಟರ್ ನಿಮ್ಮದು ತರ್ಡ್ ಮಂತದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಅಪ್ಲೋಡ್ ಮಾಡಿ, ಫಿಫ್ತ್ ಮಂತದ್ದು ಅಪ್ಲೋಡ್ ಮಾಡಿ, ಹಾಗೆ ಕಂಪ್ಲೀಟ್ ಸ್ಕ್ಯಾನಿಂಗ್ ರಿಪೋರ್ಟ್ನು ಕೂಡ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನನಗೆ ಫಸ್ಟ್ ಬೇಬಿ ಗರ್ಲ್ ಬೇಬಿ ಆಗಿದ್ದು, ಹಾಗೆ ಸೆಕೆಂಡ್ ಬೇಬಿನೂ ಕೂಡ ಗರ್ಲ್ ಬೇಬಿನೇ ಆಗಿರೋದು. ಓಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಇವಾಗ. ನಾನಿಲ್ಲಿ ಜಸ್ಟ್ ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ನ ಮಾತ್ರ ಹೇಳ್ತಾ ಹೋಗ್ತೀನಿ. ನಾನಿದು ಫಸ್ಟ್ ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೆ ಅವಾಗ ಒನ್ ಆ್ಯಂಡ್ ಹಾಫ್ ಮಂತ್ ಆಗಿತ್ತು. ಹಾಗೆ ನಾನು ಆ ಟೈಮಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಿದ್ದು. ಇದೊಂದು ಸ್ಕ್ಯಾನಿಂಗ್ ಮಾತ್ರ ಬ್ಯಾಂಗ್ಳೂರಲ್ಲಿ ಮಾಡಿಸಿರೋ ಅಂಥದ್ದು. ಇಲ್ಲಿ ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಮ್ಮ ಪಾಪುದು ಎಫ್ ಎಚ್ ಆರ್ ಬಂದು one twenty beats per minute ಅಂತ ಇದೆ. ಹಾಗೆ ಇಲ್ಲಿ C E D D date ಬಂದು fifth September twenty twenty five ಅಂತ ಇದೆ. ಹಾಗೆ ನಂದು last month of period date ಇದ್ದಿದ್ದು twenty seven November twenty twenty ಫೋರಲ್ಲಿ. ಹಾಗೆ ನನಗೆ ಈ ಸ್ಕ್ಯಾನಿಂಗ್ ಮಾಡಿಸಿದಾಗ ನನಗೆ ಸಿಕ್ಸ್ ವೀಕ್ಸ್ ಫೈವ್ ಡೇಸ್ ಆಗಿತ್ತು. ಫಸ್ಟ್ನೇ ಸ್ಕ್ಯಾನಿಂಗ್ ಮಾಡಿಸಿದಾಗ ಯಾವುದೇ ರೀತಿ ಪ್ಲಾಸೆಂಟ ಮೆನ್ಷನ್ ಆಗಿರಲ್ಲ, ತರ್ಡ್ ಮಂತಿಂದ ಸ್ಟಾರ್ಟ್ ಆಗುವಂಥದ್ದು. ಹಾಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋದಾದರೆ ಈ ರೀತಿ ಇದೆ. ಇನ್ನು ನೆಕ್ಸ್ಟು ಇದು ಎನ್ ಟಿ ಸ್ಕ್ಯಾನ್ ಅಂದರೆ ತರ್ಡ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ ಇದಾಗಿರುತ್ತೆ. ಇದರಲ್ಲಿ single live intra uterine pregnancy seen ಅಂತ ಇದೆ, ಅಂದರೆ ಒಂದು ಮಗು ಜೀವಂತವಾಗಿದೆ ಅಂತ. ಹಾಗೆ ಇದರಲ್ಲಿ ಪ್ಲಾಸೆಂಟ ಬಂದು ಪೋಸ್ಟೀರಿಯರ್ ಅಂತ ಇದೆ. ಹಾಗೆ ಎಫ್ ಎಚ್ ಆರ್ ಬಂದು one fifty seven beat per minute ಅಂತ ಇದೆ. ಹಾಗೆ ಇನ್ನು ಬೇರೆದೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಅಂದರೆ C R L length, face, nasal bone, neck, ಈ ರೀತಿ ಬೇರೆ ಇನ್ಫಾರ್ಮೇಷನ್ ಎಲ್ಲ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲೂ ಕೂಡ ಇ ಡಿ ಡಿ ಡೇಟ್ ಬಂದು ಫಿಫ್ತ್ ಸೆಪ್ಟೆಂಬರ್ ಅಂತಲೇ ಇದೆ. ಹಾಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋದಾದರೆ ಈ ರೀತಿ ಇದೆ. ಹಾಗೆ ನನಗೆ ಈ ತರ್ಡ್ ಮಂತ್ದು ಸ್ಕ್ಯಾನಿಂಗ್ ಮಾಡಿಸಿದಾಗ ತರ್ಟೀನ್ ವೀಕ್ಸ್ ಆಗಿತ್ತು ಎಕ್ಸಾಕ್ಟಾಗಿ. ಇನ್ನು next anomaly scanning fifth month, ಅಂದರೆ ಈ ಮಂತಲ್ಲಿ ಕಂಪ್ಲೀಟಾಗಿ ಒಂದು ಮೇಯ್ನ್ ಸ್ಕ್ಯಾನಿಂಗ್ ಅಂದರೆ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಫಿಫ್ತ್ ಮಂತಲ್ಲೇ ಪಾಪುದು ಕಣ್ಣು, ಮೂಗು, ಬಾಯಿ, ಒಂದು ಬೆರಳಾಗಿರ್ಬೋದು, ಹಾಗೆ ಹಾರ್ಟು, ಕಿಡ್ನಿ ಪ್ರತಿಯೊಂದೂ ಕೂಡ ಇದರಲ್ಲೇ ಕಾನ್ಸಂಟ್ರೇಷನ್ ಮಾಡೋದು, ಇದರಲ್ಲೇ ಪ್ರತಿಯೊಂದು ಗೊತ್ತಾಗುವಂಥದ್ದು. ಏನಾದರೂ ಒಂದು ವೇರಿಯೇಷನ್ ಇದ್ದರೆ ಈ ಸ್ಕ್ಯಾನಿಂಗಲ್ಲೇ ಗೊತ್ತಾಗ್ಬಿಡುತ್ತೆ.
ಹಾಗೆ ಇದರಲ್ಲೂ ಕೂಡ ನನಗೆ ಪ್ಲಾಸೆಂಟಾ ಬಂದು ಪೋಸ್ಟೀರಿಯರ್ ಹೈ ಅಂತ ಇದೆ. ಹಾಗೆ ಫೆಟಲ್ ಹಾರ್ಟ್ ರೇಟ್ ಬಂದು one sixty four beat per minute ಅಂತ ಇದೆ. ಇನ್ನು ಮಿಕ್ಕಿದ್ದೆಲ್ಲ ನಾರ್ಮಲ್ಲು. ಇಲ್ಲಿ ಬೇರೆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿರ್ತಾರೆ. ನಿಮಗಿದೇನಾದರೂ ಬೇಕು ಅಂದರೆ ಒಂದು ಸರಿ ಪಾಸ್ ಮಾಡಿಬಿಟ್ಟು ನೋಡ್ಕೊಳ್ಳಿ. ನಾನು ಆವಾಗಲೇ ಹೇಳ್ದೆ ಅಲ್ವಾ, ಇದರಲ್ಲಿ ಹೆಡ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಸ್ಪೈನ್ ಅಂದರೆ ಮೂಳೆ ಆಗಿರ್ಬೋದು, ಬೆನ್ನಿನ ಮೂಳೆ, ಮುಖ, ಹಾಗೆ ನಮ್ಮ ಪಾಪುದ ಬೆರಳುಗಳು ಪ್ರತಿಯೊಂದು ಕೂಡ ಇಲ್ಲೇ ಮೆನ್ಷನ್ ಆಗಿರುತ್ತೆ. ಹಾಗೆ ಫಿಫ್ತ್ ಮಂತಲ್ಲಿ ನಮ್ಮ ಪಾಪು ವೆಯ್ಟ್ ಬಂದು ಮುನ್ನೂರ ತೊಂಬತ್ತೇಳು ಗ್ರಾಮ್ ಇತ್ತು. ಹಾಗೆ ಇದರಲ್ಲಿ ಮೂವತ್ತೊಂಬತ್ತು ಗ್ರಾಮು ಕಡಿಮೆನಾದರೂ ಆಗ್ಬೋದು, ಜಾಸ್ತಿನಾದರೂ ಆಗ್ಬೋದು. ನನಗೆ ಈ ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಮಾಡಿಸಿದಾಗ ಆವಾಗ ನನಗೆ twenty one weeks one day ಆಗಿತ್ತು. ಹಾಗೆ ಇದರಲ್ಲಿ ಇ ಡಿ ಡಿ ಡೇಟ್ ಬಂದು third September twenty twenty five ಅಂತ ಇದೆ. ಇನ್ನು ಅದು ಬಿಟ್ಟರೆ ಈ ರೀತಿ ಮೆನ್ಷನ್ ಆಗಿರುತ್ತೆ ಬೇರೆ ಇನ್ಫಾರ್ಮೇಷನ್ ಎಲ್ಲ. ಹಾಗೆ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋದಾದರೆ ಈ ರೀತಿ ಇರುತ್ತೆ. ನಾನಿದು ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಮಾಡಿಸಿದ್ದು ಬಂದು ಮೈಸೂರಲ್ಲಿ ಜನನಿ ಫೆಟಲ್ ಕೇರ್ ಅಂತ ಇರುತ್ತಲ್ಲ ಅಲ್ಲಿ. ಆಲ್ಮೋಸ್ಟ್ ಇಲ್ಲಿ ಕೆ ಆರ್ ನಗರದಲ್ಲಿ ತೋರಿಸ್ತಿರೋರಿಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಫಿಫ್ತ್ ಮಂತ್ ಸ್ಕ್ಯಾನಿಂಗ್ನ ಆ ಜನನಿ ಫೆಟಲ್ ಕೇರ್ಗೆ ಬರೆಯುವಂಥದ್ದು ಈ ರೀತಿ ಇದೆ. ಹಾಗೆ ಫಿಫ್ತ್ ಮಂತಲ್ಲೂ ಕೂಡ ಇನ್ನೊಂದು ಸ್ಕ್ಯಾನಿಂಗ್ ಈ ರೀತಿ ಇರುತ್ತೆ. ಫ್ರೆಂಡ್ಸ್, ಆಲ್ಮೋಸ್ಟ್ ಒಂದು ಸ್ಕ್ಯಾನಿಂಗ್ ಸೆಂಟರಿಂದ ಇನ್ನೊಂದು ಸ್ಕ್ಯಾನಿಂಗ್ ಸೆಂಟರ್ಗೆ ಸ್ವಲ್ಪ ವೇರಿಯೇಷನ್ ಇರುತ್ತೆ, ಬಟ್ ಇನ್ಫಾರ್ಮೇಷನ್ ಸೇಮ್ ಇರುತ್ತೆ. ನೀವೇನಾದರೂ ಅಯ್ಯೋ ನಮ್ಮ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಈ ರೀತಿ ಮೆನ್ಷನ್ ಆಗಿಲ್ವಲ್ಲ ಅನ್ಕೋಬೇಡಿ, ಎಲ್ಲ ಸೇಮೇ ಇರುತ್ತೆ, ಕೆಲವೊಂದು ಮಾತ್ರ ಚೇಂಜಸ್ ಇರುತ್ತೆ ಅಷ್ಟೆ. ಫಿಫ್ತ್ ಮಂತದ್ದು ಈ ರೀತಿ ಇತ್ತು. ಹಾಗೆ ಇನ್ನು ನೆಕ್ಸ್ಟು ಸೆವೆಂತ್ ಮಂತ್ದು ಗ್ರೋತ್ ಸ್ಕ್ಯಾನ್ ಇದಾಗಿರುತ್ತೆ. ಇದರಲ್ಲೂ ಕೂಡ same single live intrauterine pregnancy in breech presentation ಅಂತ ಇದೆ. ಅಂದರೆ ಇಲ್ಲಿ ಬ್ರೀಚ್ ಪ್ರೆಸೆಂಟೇಷನ್ ಅಂದರೆ ಮಗುವಿನ ತಲೆ ಮೇಲೆ ಇರುವಂಥದ್ದು, ಕಾಲು ಕೆಳಗಡೆ ಇರುವಂಥದ್ದು. ಹಾಗೆ ಇನ್ನು ನೆಕ್ಸ್ಟ್ ಸ್ಪೈನ್ ಅಂದರೆ ಮಗುವಿನ ಬೆನ್ನಿನ ಮೂಳೆ ನನಗೆ ರೈಟ್ ಸೈಡಲ್ಲಿದೆ ಅಂತ ಇದೆ. ಹಾಗೆ ಇನ್ನು ಪ್ಲಾಸೆಂಟಾ ಬಂದು posterior upper grade two maturity ಅಂತ ಇದೆ. ಹಾಗೆ no cord around the neck at the time of scan ಅಂತ ಇದೆ. ಅಂದರೆ ಮಗುವಿನ ಕರಳು ಬಳ್ಳಿ ಇರುತ್ತಲ್ಲ, ಅದು ಕತ್ತಿಗೆ ಏನು ಸುತ್ಕೊಂಡಿಲ್ಲ ಅನ್ನೋ ಅಂಥದ್ದನ್ನ ಮೆನ್ಷನ್ ಆಗಿದೆ. ಹಾಗೆ ಇದರಲ್ಲಿ ನಮ್ಮ ಪಾಪುದು ವೆಯ್ಟ್ ಬಂದು ಸಾವಿರದ ಆರುನೂರ ಮೂರು ಗ್ರಾಮ್ ಇದೆ. ಇದರಲ್ಲಿ ಇನ್ನೂರ ನಲವತ್ತೇಳು ಗ್ರಾಮ್ ಜಾಸ್ತಿನಾದರೂ ಆಗ್ಬೋದು ಅಥವಾ ಕಡಿಮೆನಾದರೂ ಆಗ್ಬೋದು ಅಂತ ಇದೆ. ಇನ್ನು ನೆಕ್ಸ್ಟು ಹಾರ್ಟ್ ರೇಟ್ ಬಂದು one forty seven beat per minute ಅಂತ ಇದೆ.
ಮತ್ತು ಆಮ್ನಿಯೋಟಿಕ್ ಫ್ಲೂಯ ಫ್ಲೂಯಿಡ್ ಲೆವೆಲ್ ಬಂದು ಏಯ್ಟೀನ್ ಪಾಯಿಂಟ್ ಝೀರೋ ಸೆಂಟಿಮೀಟರ್ ಅಂತ ಇದೆ. ಇನ್ನು ಆಲ್ಮೋಸ್ಟ್ ಬೇರೆದೆಲ್ಲ ಕೂಡ ನಾರ್ಮಲ್ ಆಗಿಯೇ ಇದೆ. ಅಂದರೆ ಹಾರ್ಟ್ ರೇಟ್ ಆಗಿರ್ಬೋದು, ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಆಗಿರ್ಬೋದು, ಟೋನ್ ಆಗಿರ್ಬೋದು, ಮೂಮೆಂಟ್ಸ್ ಆಗಿರ್ಬೋದು, ಬ್ರೀತಿಂಗ್ ಆಗಿರ್ಬೋದು, ಇದೆಲ್ಲ ಕೂಡ ನಾರ್ಮಲ್ ಆಗಿಯೇ ಇದೆ. ಹಾಗೆ ನನಗೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಪ್ರಕಾರ ತರ್ಟಿ ವೀಕ್ಸ್ ಒನ್ ಡೇ ಆಗಿತ್ತು. ಸ್ಕ್ಯಾನಿಂಗ್ ರಿಪೋರ್ಟ್ ನೋಡೋದಾದರೆ ಈ ರೀತಿ ಇದೆ. ನಾನು ಇದನ್ನು ಕೆ ಆರ್ ನಗರದಲ್ಲೇ ಮಾಡಿಸಿರೋ ಅಂಥದ್ದು ಈ ಸ್ಕ್ಯಾನಿಂಗ್ನ. ಹಾಗೆ ಈ ರೀತಿ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ಇನ್ನು ನೆಕ್ಸ್ಟ್ ಸ್ಕ್ಯಾನಿಂಗ್ ಬಂದು ಏಯ್ತ್ ಮಂತ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಇದಾಗಿರುತ್ತೆ. ಇದರಲ್ಲಿ single live intrauterine pregnancy in cephalic presentation ಅಂತ ಇದೆ. ಅಂದರೆ ನಂದು ಸೆವೆಂತ್ ಮಂತಲ್ಲಿ ಮಗುವಿನ ತಲೆ ಮೇಲಿತ್ತು, ಕಾಲು ಕೆರಳ್ ಕೆಳಗಡೆ ಇತ್ತು ಅಲ್ವಾ. ಏಯ್ತ್ ಮಂತ್ಗೆ ಬರೋ ಅಷ್ಟರೊಳಗಡೆ ಮಗುವಿನ ತಲೆ ಕೆಳಗಡೆ ಆಗಿತ್ತು, ಹಾಗೆ ಕಾಲು ಮೇಲಿತ್ತು ಅನ್ನೋ ರೀತಿ ಇದೆ. ಹಾಗೆ ಇನ್ನು ಸ್ಪೈನ್ ಬನ್ನು ಬಂದು ಮಗುವಿನ ಬೆನ್ನಿನ ಮೂಳೆ ಬಂದು ನನಗೆ ಲೆಫ್ಟ್ ಸೈಡ್ ಇದೆ. ಹಾಗೆ ಪ್ಲಾಸೆಂಟ ಬಂದು posterior with grade three maturity ಅಂತ ಇದೆ. ಹಾಗೆ ಈ ಏಯ್ತ್ ಮಂತಲ್ಲಿ ನಂದು ಇ ಡಿ ಡಿ ಡೇಟ್ ಬಂದು ಚೇಂಜ್ ಆಗಿದೆ, twenty one August twenty twenty five ಅಂತ ಇದೆ. ಇಷ್ಟು ರಿಪೋ ಕಳೆ ಲಾಸ್ಟ್ ರಿಪೋರ್ಟ್ಗಳಲ್ಲೆಲ್ಲ ಆಲ್ಮೋಸ್ಟು ಫಿಫ್ತ್ ಸೆಪ್ಟೆಂಬರ್ ಅಂತಲೇ ಇತ್ತು, ಇದರಲ್ಲಿ ಮಾತ್ರ ಚೇಂಜ್ ಆಗಿದೆ, ಟ್ವೆಂಟಿ ಒನ್ಗೆ ಬಂದಿದೆ. ಹಾಗೆ ಇದರಲ್ಲಿ ಫೆ ಮಗುವಿನ ವೆಯ್ಟ್ ಬಂದು ಎರಡು ಸಾವಿರದ ಏಳ್ನೂರ ಎಂಬತ್ತು ಎಂಬತ್ತ್ಮೂರು ಗ್ರಾಮ್ ಇದೆ, ಅಂದರೆ ಎರಡು ಮುಕ್ಕಾಲು ಕೆ ಜಿ ಇದೆ. ಅದರಲ್ಲಿ ಒಂದು ಅರ್ಧ ಕೆ ಜಿ ಜಾಸ್ತಿನಾದರೂ ಆಗ್ಬೋದು, ಕಡಿಮೆನಾದರೂ ಆಗ್ಬೋದು. ಹಾಗೆ ಹಾರ್ಟ್ ರೇಟ್ ಬಂದು one thirty eight beat per minute ಅಂತ ಇದೆ. ಹಾಗೆ ಇನ್ನು ಬೇರೆದೆಲ್ಲ ಕೂಡ ನಾರ್ಮಲ್ ಆಗಿದೆ. ಬಟ್ ಏಯ್ಟ್ ಮಂತಲ್ಲಿ ನಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಬಂದು ಜಾಸ್ತಿ ಆಗಿಬಿಟ್ಟಿದೆ, ಟ್ವೆಂಟಿ ಒನ್ ಸೆಂಟಿಮೀಟರ್ ಇದೆ, ಜಾಸ್ತಿ ಆಗಿದೆ. ಸೊ ಹಾಗಾಗಿ ನನಗೆ ಕೆಲವೊಂದಷ್ಟು ಟಾಬ್ಲೆಟ್ಸ್ಗಳನ್ನ ಸಜೆಸ್ಟ್ ಮಾಡಿದರು, ಅದನ್ನು ತೊಗೊತಾ ಇದ್ದೆ ನಾನು, ಶುಗರ್ ಜಾಸ್ತಿ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಹಾಗೆ ಸ್ಕ್ಯಾನಿಂಗ್ ರಿಪೋರ್ಟ್ ಈ ರೀತಿ ಇದೆ. ಇನ್ನು ಲಾಸ್ಟು ಸ್ಕ್ಯಾನಿಂಗ್ ಇದಾಗಿರುತ್ತೆ ನಂದು, ನೈನ್ತ್ ಮಂತದ್ದು ಸ್ಕ್ಯಾನಿಂಗ್ ರಿಪೋರ್ಟ್ ಇದಾಗಿರುತ್ತೆ.
ಅಂದರೆ ನನಗೆ ಈ ಸ್ಕ್ಯಾನಿಂಗ್ ರಿಪೋರ್ಟ್ ಬಂದು ನಮ್ಮ ಪಾಪು ಹುಟ್ಟೋದು ಎರಡು ದಿನ ಮುಂಚೆ ಅನ್ನಂಗೆ ಮಾಡಿಸಿದ್ದು. ಇದು ಗ್ರೋತ್ ಸ್ಕ್ಯಾನಿಂಗ್ ಇದಾಗಿರುತ್ತೆ. ಇದರಲ್ಲೂ ಕೂಡ ಮಗು ಸೆಫಾಲಿಕ್ ಪ್ರೆಸೆಂಟೇಷನಲ್ಲೇ ಇದೆ ಅಂತ ಐತೆ. ಹಾಗೆ ನೆಕ್ಸ್ಟ್ ಸ್ಪೈನು ಸೇಮು, ಪ್ಲಾಸೆಂಟಾ ಕೂಡ ಪೋಸ್ಟೀರಿಯರ್ ಸೇಮ್ ಇದೆ. ಹಾಗೆ ಇದರಲ್ಲಿ ಇ ಡಿ ಡಿ ಡೇಟ್ ಬಂದು ಟ್ವೆಂಟಿ ಫೋರ್ ಆಗಸ್ಟ್ ಅಂತ ಇದೆ. ಹಾಗೆ ಮಗುದು ವೆಯ್ಟ್ ಬಂದು ಮೂರು ಮುಕ್ಕಾಲು ಕೆ ಜಿ ಆಗಿದೆ. ಇದರಲ್ಲಿ ಅರ್ಧ ಕೆ ಜಿ ಜಾಸ್ತಿನಾದರೂ ಆಗ್ಬೋದು, ಕಡಿಮೆನಾದರೂ ಆಗ್ಬೋದು ಅಂತ ಇದೆ. ಹಾಗೆ ಹಾರ್ಟ್ ರೇಟ್ ಬಂದು one fifty beat per minute ಅಂತ ಇದೆ. ಆ್ಯಂಡ್ ನೆಕ್ಸ್ಟು ಸ ಏಯ್ತ್ ಮಂತಲ್ಲಿ ನಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಲೆವೆಲ್ ಜಾಸ್ತಿ ಆಗಿತ್ತು ಅಲ್ವಾ, ಕೆಲವೊಂದಷ್ಟು ಟ್ಯಾಬ್ಲೆಟ್ಗಳನ್ನ ತೊಗೊಂಡು ನಾನು ನೈನ್ತ್ ಮಂತ್ಗೆ ಬರೋಷ್ಟರೊಳಗಡೆ ಸೆವೆಂಟೀನ್ ಸೆಂಟಿಮೀಟರ್ ಆಗಿದೆ, ಅಂದರೆ ಕಡಿಮೆ ಆಗಿದೆ, ನಾರ್ಮಲ್ ಆಗಿದೆ ಅಂತ. ನನಗೆ ಈ ಸ್ಕ್ಯಾನಿಂಗ್ ಮಾಡಿಸಿದಾಗ thirty nine weeks three days ಆಗಿತ್ತು. ಫ್ರೆಂಡ್ಸ್, ನಾನು ಟೋಟಲಾಗಿ ಇಲ್ಲಿ ಆರು ಸ್ಕ್ಯಾನಿಂಗ್ಗಳನ್ನ ಮಾಡಿಸಿದ್ದೀನಿ ನಮ್ಮ ಪಾಪು ಹುಟ್ಟು ಅಷ್ಟರೊಳಗಡೆ. ಇದಿಷ್ಟಾಗಿತ್ತು ನನ್ನ ಸೆಕೆಂಡ್ ಗರ್ಲ್ ಬೇಬಿದು ಸ್ಕ್ಯಾನಿಂಗ್ ರಿಪೋರ್ಟ್ ಇಷ್ಟಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.